ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ನನ್ನ ಫ್ರೆಂಡು, ಅಕ್ಕ ಏನಾದರೂ ಅಂದ್ಕೊಳ್ಳಿ, ಅವ್ರ ಮನೆಗೆ ಬಂದಿದ್ದೀನಿ. ಅವರು ನನಗೆ ಮಾವಿನಕಾಯಿ ಉಪ್ಪಿನಕಾಯಿ ಇಷ್ಟ ಆಗುತ್ತೆ ಅಂತೇಳಿ ಪಾಪ ನನಗೋಸ್ಕರ ಉಪ್ಪಿನಕಾಯಿ ಹಾಕ್ತಾಯಿದ್ದಾರೆ. ಅವ್ರ ಮನೇಲಿ ಆಲ್ರೆಡಿ ನೋಡಿ ಇಷ್ಟು ಉಪ್ಪಿನಕಾಯಿ ಇತ್ತು, ನನಗೋಸ್ಕರ ಹಾಕ್ತಾಯಿದ್ದಾರೆ. ಅದಕ್ಕೋಸ್ಕರ ಸ್ವಲ್ಪ ಹಾಗೆ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡಿದೆ, ಯಾರಿಗಾದ್ರೂ ಅನುಕೂಲ ಆಗಲಿ ಅಂತೇಳಿ. ಈ ಥರದ್ದು ಇದು ಉಪ್ಪಿನಕಾಯಿ ಹಾಕೋದೇ ಮಾವಿನಕಾಯಿ. ಈ ಕಡೆ ಎಲ್ಲ ಆಮ್ಲೆಟ್ ಮಾವಿನಕಾಯಿ ಅಂತ ಹೇಳ್ತಾರೆ. ಎರಡು ತೊಗೊಂಡಿದ್ದಾರೆ ಇವರು. ಮತ್ತು 1/4 kg ಸಾಸಿವೆ ತೊಗೊಂಡಿದ್ದಾರೆ. ನೋಡಿ, ಕ್ಲೀನ್ ಮಾಡಿದ್ದೆ ಸಾಸಿವೆ. ಇದು 1/4 kg. ಇವಾಗ ನನ್ನ ಮುಂದೆನೇ ಮೆಣಸಿನ್ಕಾಯಿ ಪುಡಿ ಮಾಡಿಕೊಂಡ್ರು. ಗುಂಟೂರು, ಬ್ಯಾಡಗೆ ಮೆಣಸಿನ್ಕಾಯಿ ಎರಡೂ ಹಾಕ್ಕೊಂಡು ಪುಡಿ ಮಾಡ್ಕೊಂಡಿದ್ದಾರೆ. ಸ್ವಲ್ಪ ಉಪ್ಪು ಅಳತೆ ಇಲ್ಲ, ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಬೇಕು. ಇದನ್ನು ಉಪ್ಪನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು. ತುಂಬ ಬಿಸಿ ಮಾಡ್ಕೊಬೇಕು ಕವಿಣ.
ಹಾಂ, ಹುರ್ಕೋಬೇಕು.
ಹುರ್ಕೊಳ್ಬೇಕಂತೆ ಉಪ್ಪನ್ನ. ಉಪ್ಪಿನಲ್ಲಿ ನೀರಂಶ ಇರುತ್ತಲ್ಲ, ಅದು ಸ್ವಲ್ಪ ಹೋಗ್ಬೇಕು, ಆಗ ಹುರ್ಕೊಳ್ಬೇಕಂತೆ. ಸಾಸಿವೆನ ಹುರ್ಕೊಳ್ಬಾರ್ದು, ಸಾಸಿವೆನ ಹುರ್ಕೊಳ್ಬಾರ್ದು. ಇದನ್ನು ಹುರ್ಕೊಳ್ಳಿ ಅವರು. ನೋಡಿ, ಉಪ್ಪು ಹುರ್ಕೊಂಡಿದ್ದಾಯಿತು. ಮೆಂತೆ 2 ಸ್ಪೂನು, 2 ಟೇಬಲ್ ಸ್ಪೂನು ಮೆಂತೆ ಹಾಕ್ಕೊಂಡಿದ್ದಾರೆ. ಇದನ್ನು ಕೆಂಪಗೆ ಹುರ್ಕೊಳ್ಬೇಕು. ನೋಡಿ, ಮೆಂತೆನ ಇಷ್ಟು ಹುರ್ಕೊಳ್ಬೇಕು ಕೆಂಪಗಾಗೋ ಥರ. 2 ಸ್ಪೂನು ಜೀರಿಗೆ ಹಾಕ್ಕೊಳ್ಬೇಕು. ಜೀರಿಗೆನೂ ಸ್ವಲ್ಪ ಹುರ್ಕೊಳ್ಳಿ.
ಎಷ್ಟು ಹೇಳ್ತೀರಾ?
ನೋಡಿ, ಇಂಗು ಈ ಥರ ಪುಡಿ ಹಿಂಗೆ ತೊಗೊಂಡಿದ್ದಾರೆ. ಇದು ಪೇಸ್ಟ್ ಥರ 1 ಟೇಬಲ್ ಸ್ಪೂನಷ್ಟು ಹಿಂಗೆ ತೊಗೊಂಡಿದ್ದಾರೆ.
ಇದು ಮಿಕ್ಸಿ.
ನೋಡಿ, ಇಷ್ಟಾದರೆ ಸಾಕು, ಗಮ್ಮಂತಿದೆ. ಇದಿಷ್ಟಾದರೆ ಸಾಕು ಜೀರಿಗೆ. ನೋಡಿ, ಇಂಗು, ಜೀರಿಗೆ, ಮೆಂತೆ ಹುರ್ಕೊಂಡಿರೋದಿದೆ ಇದು. ಕೊಬ್ಬರಿ ಎಣ್ಣೆನ?
ಎರಡು ಮಾವಿನಕಾಯಿ ಇಲ್ಲ, ಯಾವುದಾದ್ರೂ ಎಳ್ಳೆಣ್ಣೆ ಒಳ್ಳೆಯದು, ಕಡಲೆಕಾಯಿ ಎಣ್ಣೆ ಯಾವುದು ಹಾಕ್ಬೋದು.
ಹಾಂ. ಹ್ಞೂ ಹ್ಞೂ ನೀವು ಯಾವ ಎಣ್ಣೆ ಬಳಸ್ತೀರಾ ಆ ಎಣ್ಣೆನ ಹಾಕ್ಕೊಳ್ತಿದ್ದಾರೆ. ಒಂದು 1/4 kg ಅಷ್ಟ ಜಾಸ್ತಿ ಹಿಡಿಯುತ್ತಾ?
ಎರಡು ಕಾಯಿ ಜಾಸ್ತಿ.
ಹ್ಞೂ, 2 ಕಾಯಿಗೆ ಜಾಸ್ತಿ ಹಿಡಿಯುತ್ತಂತೆ.
ರುಬ್ಬಕ್ಕೂ ಹಾಕಿದ್ದೀನಿ, ಇದಕ್ಕೂ ಹಾಕಿದ್ದೀನಿ, ಅಂದರೆ ಒಗ್ಗರಣೆಗೂ.
ಹ್ಞೂ ಹ್ಞೂ ಇಂಗನ. ಹ್ಞೂ.
ಈಗ ಮಿಕ್ಸಿ ಮಾಡಿದ್ದು ಇದಕ್ಕೆ.
ಹ್ಞೂ, ಇವಾಗ ಮೆಣಸಿನ್ಕಾಯಿ ಪುಡಿ ಮಿಕ್ಸಿ ಮಾಡ್ಕೊಂಡ್ರಲ್ಲ, ಅದಕ್ಕೆ ನೋಡಿ ಜೀರಿಗೆ, ಇಂಗು, ಮೆಂತೆನ ಹಾಕ್ಕೊಳ್ತಾ ಇದ್ದಾರೆ. ಸಾಸಿವೆನೂ ಹಾಗೆ ಹಾಕ್ಕೊಳ್ಳೋದಾ? ಹ್ಞೂ, ಹಸಿ ಸಾಸಿವೆ, ಸಾಸಿವೆನೇನು ಹುರ್ಕೊಂಡಿಲ್ಲ ನಾವು.
ಹಾಂ, ಹಸಿ ಸಾಸಿವೆ. ಹುರಿಬಾರ್ದು.
ಹ್ಞೂ, ಇಷ್ಟನ್ನು ಪುಡಿ ಮಾಡ್ಕೊಳ್ಬೇಕು. ತರ್ತರಿ ಪುಡಿನ
ಹಾಂ, ಇಲ್ಲ, ನೈಸ್.
ನೈಸ್ ಪುಡಿ ಆಗಬೇಕು. ಇಲ್ಲಿ ಎಣ್ಣೆ ಕಾಯ್ತಾ ಇದೆ. ಎಣ್ಣೆ ಕಾದಿರೋದಕ್ಕೆ ಹಿಂಗೆ ಹಾಕ್ಕೊಂಡ್ರು.
ಹ್ಞೂ ಹ್ಞೂ ಇದೆ ನಾನು ಏನು ಮಾಡ್ತಾ ಇದ್ದೀನಿ ಅದಕ್ಕೆ.
ಹಿಂಗು ಸ್ವಲ್ಪ ಫ್ರೈ ಆಗ್ತಾ ಇದ್ದಂಗೆ ನೋಡಿ ಈಗ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡ್ರು. ಹಿಂಗೆ ಹಾಕ್ಕೊಂಡ್ಮೇಲೆ ಅದು ಆ ಸಾಸಿವೆ ಹಾಕಿದ ಕೂಡಲೇ ಒಂದು ಸ್ಪೂನಷ್ಟು ಮೆಂತ್ಯ ಹಾಕ್ಕೊಂಡ್ರು.
ಹ್ಞೂ, ಸ್ವಲ್ಪ
ಇದನ್ನಿಷ್ಟನ್ನು ಚಿಟಪಟ ಅನ್ನೋವರೆಗೂ ಫ್ರೈ ಮಾಡಿಕೊಂಡ್ರು. ತುಂಬ ಚೆನ್ನಾಗಿ ಘಮ ಘಮ ಅಂತ ಇತ್ತು ನೋಡಿ. ಮಾವಿನಕಾಯಿನ ಸಣ್ಣದಾಗಿ ಹೆಚ್ಕೊಳ್ಬೇಕು. ಈ ಇವ್ರ ಮನೇಲಿ ಈ ಥರ ಈಳಿಗೆ ಮಣೆ ಇರೋದು ನೋಡಿ. ಅದ್ರಲ್ಲಿ ಕತ್ತಿನೂ ಇದೆ, ತುರಿಯೋದು ಇದೆ ನೋಡಿ, ತೆಂಗಿನಕಾಯಿ ತುರಿಯೋದು ಇದೆ. ಇದು ಎಣ್ಣೆನ ಅದು ಫುಲ್ಲು ತಣ್ಣಗಾಗಬೇಕಂತೆ. ಮಾವಿನಕಾಯಿ ಹೆಚ್ಚೋದಕ್ಕೆ ಕೂತ್ಕೊಳ್ತಾ ಇದ್ದಾರೆ ನೋಡಿ. ಮಾವಿನಕಾಯಿನ ಈ ಥರ ಹೆಚ್ಕೊಂಡ್ರು. ಅದಕ್ಕೆ ನಾವು ಹುರಿದಿಟ್ಕೊಂಡಿದ್ವಲ್ಲ ಉಪ್ಪು, ಅದನ್ನು ಹಾಕ್ತಾ ಇದ್ದಾರೆ ನೋಡಿ. ಒಂದು ಲೇಯರು ಮಾವಿನಕಾಯಿ, ಅದ್ರ ಮೇಲೆ ಉಪ್ಪು, ಅದ್ರ ಮೇಲೆ ಮಾವಿನಕಾಯಿ, ಅದ್ರ ಮೇಲೆ ಉಪ್ಪು ಅಲ್ವಾ ವೀಣಾ? ತುಂಬ ಚೆನ್ನಾಗಿ ಟೇಸ್ಟಿಯಾಗಿತ್ತು ಉಪ್ಪಿನಕಾಯಿ. ಅದಕ್ಕೆ ಇರಿ ಮಾಡಿಕೊಡ್ತೀನಿ ಅಂತ ಪಾಪ ಕೂಡಲೇ ಎಲ್ಲ ತರಿಸಿ ನೋಡಿ ಮಾಡಿಕೊಡ್ತಾ ಇದ್ದಾರೆ. ಉಪ್ಪು ನಾವು ಹುರಿದಿಟ್ಕೊಂಡಿದ್ವಲ್ಲ ಅದು ಫುಲ್ಲು ತಣ್ಣಗಾಗಬೇಕು, ಎಣ್ಣೆ ತಣ್ಣಗಾಗಬೇಕು, ಆಮೇಲೆಲ್ಲ ಮಿಕ್ಸ್ ಮಾಡಬೇಕು. ಬಿಸಿ ಇದ್ದಾಗ ಮಾಡಬಾರ್ದು. ಮೆಣಸಿನ ಪುಡಿ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ತಾ ಇದ್ದಾರೆ. ನಾವು ಸಾಸಿವೆ, ಜೀರಿಗೆ, ಮೆಂತ್ಯ ಎಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಆ ಪುಡಿನ ಹಾಕ್ತಾ ಇದ್ದಾರೆ.
ಸಾಸಿವೆ.
ಸಾಸಿವೆನ ಹುರಿಬಾರ್ದು, ಬರೀ ಜೀರಿಗೆ ಮೆಂತ್ಯ ಮಾತ್ರ ಹುರ್ಕೊಂಡಿರೋದು. ಹಿಂಗನ್ನ ಹಾಕಿ ಸಾಸಿವೆ ಹಾಕಿ ಅದು ಪುಡಿ ನೋಡಿ. ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನೋಡಿ, ಅದು ಎಣ್ಣೆ ತಣ್ಣಗಾಯಿತು. ಇವಾಗ ಇದೆಲ್ಲ ಮಿಕ್ಸ್ ಆಗಿದೆಯಲ್ಲ ಮಾವಿನಕಾಯಿಗೆ ನಾವು ಏನೇನು ಹಾಕಿದ್ವೋ ಅದಕ್ಕೆ ಈ ಎಣ್ಣೆ ಮಿಕ್ಸ್ ಮಾಡ್ತಾ ಇದ್ದಾರೆ ನೋಡಿ.
ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿ ಉಪ್ಪಿನಕಾಯಿ. ನಾನು ಬಂದು ನೋಡಿ ಅವ್ರಿಗೆ ಎಷ್ಟು ಕೆಲಸ ಕೊಡ್ತಾಯಿದ್ದೀನಿ. ರೆಡಿ ಆಯಿತು ನೋಡಿ ಉಪ್ಪಿನಕಾಯಿ. ಆಗಲೇ ಬಾಕ್ಸ್ಗೆ ಹಾಕ್ತಾ ಇದ್ದಾರೆ ನೋಡಿ. ಇದು ಉಪ್ಪಿನಕಾಯಿ ಎಲ್ಲ ಹಾಕಾದ್ಮೇಲೆ ಎಲ್ಲ ಡಬ್ಬಿಗೆ ತುಂಬಿದ್ರು. ಈ ಬಾಣ್ಲಿನ ಅವ್ರು ಹೇಳಿದ ಹೆಂಗೆ ಗೊತ್ತಾ, ಬಾಣ್ಲಿನ ತೊಳೆಯೋಕೆ ಹಾಕ್ಬೇಡಿ, ಇದಕ್ಕೆ ಸ್ವಲ್ಪ ಅನ್ನ ಹಾಕ್ಕೊಳ್ಳಿ, ಅನ್ನ ಹಾಕ್ಕೊಂಡು ಕಲ್ಸ್ಕೊಂಡು ತಿಂದಮೇಲೆ ಹೆಂಗೆ ವೀಣಾ ಹ್ಞೂ ಅಂತ ನಗು ಅಂದರೆ ನಗು ಬಂತು. ಹಂಗೆ ಆಗತ್ತಂತೆ ನಾಳೆ, ಅಷ್ಟು ರುಚಿಯಾಗಿರುತ್ತೆ ಅಂತ ಹೇಳಿದ್ರು. ಹ್ಞೂ ಅಂತೆ, ನಂಗೆ ಅನ್ನಕ್ಕೆ ಬರ್ತಾ ಇಲ್ಲ. ಯಾವ ಜನ್ಮದಲ್ಲಿ ನನಗೆ ಅಕ್ಕ ಆಗಿದ್ರೋ ಇಲ್ಲ ಅಣ್ಣ ಅತ್ತಿಗೆ ಆಗಿದ್ರೋ ಗೊತ್ತಿಲ್ಲ. ನನಗೆ ನಿಜವಾಗ್ಲೂ ನನ್ನ ಮನೆಯಿಂದ ಹೊರಡಬೇಕಾದ್ರೆ ಕಣ್ಣಲ್ಲಿ ನೀರು ಹಾಕ್ಕೊಂಡು ಹೊರಟೆ. ಅಷ್ಟು ಚೆನ್ನಾಗಿ ನೋಡಿಕೊಂಡ್ರು. ಮನೇಲಿರೋದನ್ನೆಲ್ಲ ಪ್ಯಾಕ್ ಮಾಡಿಕೊಟ್ರು ನನಗೆ, ಅದು ತೊಗೊಂಡೋಗಿ ಇದು ತೊಗೊಂಡೋಗಿ ಅಂತ. ನನಗೆ ನಿಜವಾಗ್ಲೂ ಇವಾಗ ಹೇಳ್ಬೇಕಾದ್ರೂ ನನಗೆ ಕಣ್ಣಲ್ಲಿ ನೀರು ಬರ್ತಿದೆ, ಅಷ್ಟು ಚೆನ್ನಾಗಿ ನೋಡಿಕೊಂಡ್ರು. ನಿಜವಾಗ್ಲೂ ತುಂಬ ಖುಷಿ ಆಯಿತು. ನಮ್ಮ ಸಂಬಂಧ ಇದೇ ರೀತಿ ನಾವು ಸಾಯೋವರೆಗೂ ಇದೇ ರೀತಿ ಖುಷಿ ಖುಷಿಯಾಗಿರೋಣ ವೀಣಾ. ನನಗೆ ನಿಜವಾಗ್ಲೂ ಒಬ್ರು ಅಕ್ಕ ಥರ ನೀವು ನನಗೆ ಸಿಕ್ಕಿದ್ದೀರಾ. ನಾನು ವೀಡಿಯೋದಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ ಯಾರಾದರೂ. ಇಷ್ಟೊತ್ತು ನಾನು ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ನಮ್ಮ ವೀಣನಿಗೆ ಮತ್ತು ನಮ್ಮ ಅಣ್ಣನಿಗೆ ಇಬ್ಬರಿಗೂ ದೇವರು ಆಯುಷು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು. Thank you.